ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ರಾಜ್ಯದಲ್ಲಿ ಕಳೆದ ದಿನಗಳಿಂದ ಸುದ್ದಿಯಲ್ಲಿರೋ ಸುದ್ದಿ ಮಾಡ್ತಿರೋ ವಿಚಾರ ಅಂದರೆ ವಾಹನಗಳ ನಂಬರ್ ಪ್ಲೇಟ್. ಏನಿದು ಈ ನಂಬರ್ ಪ್ಲೇಟ್ ಕರ್ಮಕಾಂಡ? ಯಾಕೆ ಈ ಆರ್ ಟಿ ಒದವರು ಅವಾಗವಾಗ ಈ ಥರ ರೂಲ್ಸ್ ಮಾಡ್ತಾನೆ ಇರ್ತಾರೆ? ಹಾಕಿಸ್ದೇ ಇದ್ರೆ ಏನಾಗುತ್ತೆ ಅನ್ನೋ ಕಂಪ್ಲೀಟ್ ಡೀಟೇಲ್ಸನ್ನು ನಾವಿಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡಿ, ಅದನ್ನು ಮರಿಬೇಡಿ. ಹಾಗಾದರೆ H S R P plate ಅಂದ್ರೇನು ಅಂತ ಕೇಳೋದಾದರೆ, ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್, ಶಾಶ್ವತ ಗುರುತಿನ ನಂಬರ್ ಒದಗಿಸುತ್ತದೆ. ಅಲ್ಯೂಮಿನಿಯಂ ಲೋಹದಲ್ಲಿ ತಯಾರಿಸಿದ ನಂಬರ್ ಪ್ಲೇಟ್ ಇದಾಗಿದ್ದು, ಮುಂಭಾಗದ ಮತ್ತು ಹಿಂಭಾಗದ ನಂಬರ್ ಪ್ಲೇಟ್ನ ಎಡಬದಿಯ ಮೇಲ್ತುದಿಯಲ್ಲಿ ಕ್ರೋಮಿಯಂ ಹಾಲೋಗ್ರಾಮ್ ಹೊಂದಿದ್ದು, ಅದರಲ್ಲಿ ಅಶೋಕ ಚಕ್ರವನ್ನು ಚಿತ್ರಿಸಲಾಗಿದೆ. ಈ ನಂಬರ್ ಪ್ಲೇಟ್ನ ನಾವು ಯಾಕೆ ಹಾಕಿಸ್ಬೇಕು, ನಮ್ಮ ಹತ್ರ ನಂಬರ್ ಪ್ಲೇಟ್ ಇದೆಯಲ್ಲ ಅಂತ ಕೇಳಿದ್ರೆ, ಈ ನಕಲಿ ನಂಬರ್ ಪ್ಲೇಟ್ಗಳನ್ನು ವಾಹನಗಳನ್ನು ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಬಳಕೆ ಮಾಡೋದನ್ನು ತಪ್ಪಿಸಲಿಕ್ಕೆ ಮತ್ತು ವಾಹನಗಳನ್ನು ಟ್ರ್ಯಾಕ್ ಮಾಡಲು ಸೇರಿದಂತೆ ಹಲವು ಕಾರಣಗಳಿಂದ ಹೈ ಸೆಕ್ಯೂರಿಟಿ ನಂಬರ್ ಪ್ಲೇಟನ್ನು ಕಡ್ಡಾಯಗೊಳಿಸಲಾಗಿದೆ. ಈ ಎಚ್ ಎಸ್ ಆರ್ ಪಿ ಪ್ಲೇಟ್ಗಳನ್ನು ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತರ ಮೊದಲ ನೋಂದಾಯಿಸಲಾದ ಎಲ್ಲ ವಾಹನಗಳಿಗೆ ಕಡ್ಡಾಯವಾಗಿ ಈ ಪ್ಲೇಟ್ಗಳು ಶಾಶ್ವತ ಗುರುತಿನ ಸಂಖ್ಯೆಯನ್ನು ನೀಡುತ್ತವೆ. ಈ H S R P number ಪ್ಲೇಟ್ಗಳನ್ನು ಅಳವಡಿಸೋಕೆ ನೀಡಿರುವ ಡೆಡ್ಲೈನ್ಗೆ ಇನ್ನೇನು ಕೆಲವೇ ದಿನಗಳಷ್ಟು ಬಾಕಿ ಇತ್ತು. ಒಂದು ಕೋಟಿಗೂ ಅಧಿಕ ವಾಹನಗಳಿಗೆ ಎಚ್ ಎಸ್ ಆರ್ ಪಿ ಅಳವಡಿಸಬೇಕಿತ್ತು. ಹೀಗಾಗಿ ಮತ್ತೊಂದು ಬಾರಿ ಡೆಡ್ಲೈನ್ ವಿಸ್ತರಿಸುವಂತೆ ವಾಹನ ಸವಾರರು ಸಾರಿಗೆ ಇಲಾಖೆಗೆ ಮನವಿ ಮಾಡಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರ ಏಪ್ರಿಲ್ ಒಂದಕ್ಕೂ ಮುನ್ನ ನೋಂದಣಿಯಾದ ವಾಹನಗಳಿಗೆ H S R P number plate ಕಡ್ಡಾಯ ಮಾಡಿರುವ ಸಾರಿಗೆ ಇಲಾಖೆ ಈ ಹಿಂದೆ ವಾಹನ ಸವಾರರಿಗೆ ನಂಬರ್ ಪ್ಲೇಟ್ ಬದಲಿಸಲು ಎರಡ್ ಸಾವಿರದ ಇಪ್ಪತ್ತ್ಮೂರರ ನವೆಂಬರ್ ಹದಿನೇಳರವರೆಗೆ ಕಾಲಾವಕಾಶ ನೀಡಿತ್ತು. ಆದರೆ ಇದಕ್ಕೆ ಜನ ಸರಿಯಾಗಿ ಸ್ಪಂದಿಸದ ಕಾರಣ ಹಳೆ ಫಲಕ ಬದಲಿಸಲು ಫೆಬ್ರವರಿ ಹದಿನೇಳರವರೆಗೆ ಗಡುವು ವಿಸ್ತರಿಸಿತ್ತು. ಇನ್ನೇನು ಈ ಡೆಡ್ಲೈನ್ ಕೂಡ ಅಂತಿಮ ಹಂತಕ್ಕೆ ಬಂದಿದ್ದು, H S R P number plate ಅಳವಡಿಸೋಕೆ ವಾಹನ ಸವಾರರು ಪರದಾಡ್ತಿದ್ದಾರೆ. ರಾಜ್ಯದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಏಪ್ರಿಲ್ ಒಂದಕ್ಕೂ ಮುನ್ನ ನೋಂದಣಿಯಾಗಿರುವ ವಾಹನಗಳ ಸಂಖ್ಯೆ ಸುಮಾರು ಎರಡು ಕೋಟಿಯಷ್ಟು. ಗಡುವು ವಿಸ್ತರಿಸಿದ್ರೂ ಈವರೆಗೆ ಸುಮಾರು ಹನ್ನೆರಡು ಲಕ್ಷ ವಾಹನಗಳಿಗೆ ಮಾತ್ರ ಎಚ್ ಎಸ್ ಆರ್ ಪಿ ಪ್ಲೇಟ್ಗಳನ್ನು ಅಳವಡಿಸಲಾಗಿದೆ. ಇನ್ನು ಒಂದು ಕೋಟಿ ಎಂಬತ್ತೆಂಟು ಸಾವಿರ ವಾಹನಗಳಿಗೆ ಎಚ್ ಎಸ್ ಆರ್ ಪಿ ಅಳವಡಿಸುವುದು ಬಾಕಿ ಇದೆ. ಈ ಬಗ್ಗೆ ಸಾರಿಗೆ ಇಲಾಖೆ ಪದೇ ಪದೇ ವಾಹನ ಸವಾರರನ್ನ ಎಚ್ಚರಿಸುತ್ತಿದ್ದು, ಒಂದು ವೇಳೆ ನಂಬರ್ ಪ್ಲೇಟ್ ಬದಲಿಸದೇ ಇದ್ರೆ ಭಾರಿ ದಂಡ ವಿಧಿಸುವ ಎಚ್ಚರಿಕೆ ನೀಡಲಾಗಿದೆ. ಹಾಗಾದ್ರೆ ಈ H S R P number ಪ್ಲೇಟ್ನ ಶುಲ್ಕ ಎಷ್ಟು ಅಂತ ಕೇಳೋದಾದ್ರೆ, H S R P number ಪ್ಲೇಟ್ಗಳನ್ನ ಅಳವಡಿಸೋಕೆ ದ್ವಿಚಕ್ರ ವಾಹನಗಳಿಗೆ ನಾಲ್ನೂರು ರೂಪಾಯಿಯಿಂದ ಆರುನೂರು ರೂಪಾಯಿವರೆಗೂ ಶುಲ್ಕವನ್ನ ನೀಡಲಾಗಿದೆ. ಅದೇ ರೀತಿ ನಾಲ್ಕು ಚಕ್ರದ ವಾಹನಗಳಿಗೆ H S R P number plate ಶುಲ್ಕವು ಆರುನೂರ ಐವತ್ತರಿಂದ ಎಂಟುನೂರು ರೂಪಾಯಿವರೆಗೂ ಶುಲ್ಕ ಏರಲಾಗಿದೆ. ಇನ್ನ H S R P number plate ಅನ್ನ ಆನ್ಲೈನ್ ಮೂಲಕ ಬುಕ್ ಮಾಡಬಹುದಾಗಿದೆ. ವಾಹನ ಮಾಲೀಕರು ಅಧಿಕೃತ W W dot S I A M dot in ವೆಬ್ಸೈಟ್ಗೆ ಭೇಟಿ ನೀಡಿ book H S R P ಎಂದು ಆಯ್ಕೆ ಮಾಡಿ ವಿವರಗಳನ್ನು ದಾಖಲಿಸಿ ನಂಬರ್ ಪ್ಲೇಟ್ ಅನ್ನ ಪಡೆಯಬಹುದಾಗಿದೆ. ಇದಕ್ಕಾಗಿ ಆನ್ಲೈನ್ನಲ್ಲೇ ಶುಲ್ಕವನ್ನು ಪಾವತಿಸಬಹುದು. ನಿಮ್ಮ ವಾಹನ ಏನಾದರೂ ಕಳವಾದ್ರೆ ಇನ್ನು ಮುಂದೆ ಚಿಂತಿಸುವ ಅಗತ್ಯವಿಲ್ಲ. ಯಾಕಂದ್ರೆ H S R P number ಪ್ಲೇಟ್ಗಳನ್ನು ಸುಧಾರಿತ ತಂತ್ರಜ್ಞಾನ ಮತ್ತು ವಸ್ತುಗಳನ್ನು ಬಳಸಿ ನಂಬರ್ ಪ್ಲೇಟನ್ನು ಕಾರು ಅಥವಾ ದ್ವಿಚಕ್ರ ವಾಹನದ ಸಂಪೂರ್ಣ ಮಾಹಿತಿಯನ್ನ ಒಳಗೊಂಡಿರುತ್ತದೆ. H S R P number plate engine ಸಂಖ್ಯೆ ಮತ್ತು ವಾಹನದ ಚಾಸಿಸ್ ಸಂಖ್ಯೆ ಸೇರಿದಂತೆ ವಿವಿಧ ಮಾಹಿತಿಯನ್ನ ಒಳಗೊಂಡಿರುತ್ತೆ. ಈ ಎಲ್ಲ ಮಾಹಿತಿಯನ್ನ ಕೇಂದ್ರ ಡೇಟಾಬೇಸ್ನಲ್ಲಿ ಸಂಗ್ರಹಿಸಲಾಗಿರುತ್ತೆ. ಆಕಸ್ಮಿಕವಾಗಿ ನಿಮ್ಮ ವಾಹನ ಏನಾದರೂ ಕಳವಾದ್ರೆ ಈ ಮಾಹಿತಿಯು ತುಂಬಾ ಉಪಯುಕ್ತವಾಗಿ ನಿಮ್ಮ ವಾಹನವನ್ನ ಕದ್ದವರನ್ನ ಸುಲಭವಾಗಿ ಕಂಡುಹಿಡಿಯಬಹುದಾಗಿದೆ. ಇನ್ನು ನಿಮ್ಮ ಹಳೆಯ ವಾಹನಕ್ಕೆ ಈ H S R P number plate ಅನ್ನ ಹಾಕದಲೇ ಇದ್ರೆ ಭಾರೀ ಮೊತ್ತದ ದಂಡವನ್ನ ವಿಧಿಸಲಾಗುತ್ತೆ ಅಂತ ಸಾರಿಗೆ ಇಲಾಖೆ ಈಗಾಗಲೇ ಸ್ಪಷ್ಟಪಡಿಸಿದೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.